Hi, very good morning. ನಾನು ಎಲ್ಲಿ ಸ್ಟೇ ಮಾಡಿದ್ದೀನಿ ಅಂತ ನಿಮಗೆ ಹೇಳಿದ್ನಲ್ಲ, ಹೇಳಿಲ್ಲ. ಇದು ಬೊಟೆಕ್ ಬಾಕ್ಸ್ ಹಾಸ್ಟೆಲ್ ಅಂತ ಹೇಳ್ಬಿಟ್ಟು. ಸೊ ನಾನು ಅಲ್ಲಿ ಸ್ಟೇ ಮಾಡಿದ್ದೀನಿ ಹಾಸ್ಟೆಲಲ್ಲಿ. ಸೊ ನನ್ನ ಜೊತೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ನೆನ್ನೆ ಗಂಟ ಬೇರೆ ಬೇರೆಯವರಿದ್ದರು. ನಾನಿವತ್ತು ಸಿಂಗಪೂರ್ ಲಿಟಲ್ ಇಂಡಿಯಾಗೆ ಹೋಗ್ತಾ ಇದ್ದೀನಿ. ಲಿಟಲ್ ಇಂಡಿಯಾ ಅಂತಂದರೆ ಗೊತ್ತು, ನಮ್ಮ ಸಿಂಗಪುರದಲ್ಲಿ ಇಂಡಿಯಾದವರು ತುಂಬ ಜನ ಇದ್ದಾರೆ. ಅದು ತಮಿಳಲ್ಲಿ ಜಾಸ್ತಿ ಜನ ಇದ್ದಾರೆ. ಇವಾಗ ಹೇಗಿದೆ ಅಂತ ತೋರಿಸ್ತೀನಿ ಇಲ್ಲಿ ನೋಡಿ. ಇದು ನಮ್ಮ ಏರಿಯಾ, ನಾನಿರುವ ಏರಿಯಾ. ನಾನು PG, ನಾನು 8 ಶೇರಿಂಗಲ್ಲಿದ್ದೀನಿ. ಸೊ ಇವಾಗ ನಡ್ಕೊಂಡು ನಾನು ಬಸ್ಗೆ ಹೋಗಬೇಕು. ಬಸ್ಸು, ಟ್ರೈನು ಏನು ಸಿಗುತ್ತೆ ಅದು. ರೆಸ್ಟ್ ರೂಮ್ ಇದು. ಸೊ ಇದು ಮಿರರ್ ಸಕ್ಕತ್ತಾಗಿದೆ ನೋಡಿ. ಅಲ್ಲೊಂದು ಮಿರರ್ ಇದೆ, ಇಲ್ಲಿ ಫುಲ್ ಲೆಂತ್ ಮಿರರ್ ಒಂದಿದೆ. ನಾನಿವಾಗ ಏನು ಗೊತ್ತಾ, ಇಲ್ಲೆಲ್ಲ ಲಾಕ್ ಸಿಸ್ಟಮು. ಲಾಕ್ ಸಿಸ್ಟಮ್ ಅಂತಂದರೆ ಪ್ರತಿಯೊಂದು ಇದು ಫೀಮೇಲ್ 5 ಬೆಡ್ ರೂಮ್ ಅದು. ಇಲ್ಲಿ ಲಾಕ್ ಇದನ್ನ ಆನ್ ಮಾಡಿದ್ರೆ ಮಾತ್ರ ಹೊರಗಡೆಯಿಂದ ತೆಗಿಯೋಕ್ಕಾಗತ್ತೆ. ಹಿಂಗೆ ಓಪನ್ ಮಾಡ್ಬೋದು ಅವಾಗ. ಮತ್ತು ಹೋದ ತಕ್ಷಣ ಇಲ್ಲಿ ಲಾಕ್ ಆಗಿಬಿಡುತ್ತೆ, ರೆಡ್ ಬಟನ್ ಬರುತ್ತೆ, ತೋರಿಸ್ತೀನಿ. ಮತ್ತು ಸಪ್ರೇಟ್ ಲಾಕರ್ ಕೂಡ ಕೊಡ್ತಾರೆ ಇಲ್ಲಿ. ಇಲ್ಲಿ ಲಾಕ್ ಆದಮೇಲೆ ಈಗ ತೆಗಿತೀನಿ ಅಂದರೆ ತೆಗಿಯಲ್ಲ ನೋಡಿ, ತೆಗಿತೀನಿ ಅಂದರೆ ತೆಗಿಯಲ್ಲ. ಇಲ್ಲಿ 1965# ಅಂತ ಕೊಟ್ಟರೆ ಲಾಕ್ ಓಪನ್ ಆಗುತ್ತೆ. ಈಗ ನಮಗೋಸ್ಕರ ಈ ನಮ್ಮ ಬೆಡ್ರೂಮ್ ಅವ್ರಿಗೆ ಮಾತ್ರ ಕೊಟ್ಟಿರೋದು, ಬೇರೆ ಯಾರು ಮಾಡೋಕ್ಕಾಗಲ್ಲ. ಈ ಕಡೆಯಿಂದ ಕೂಡ ಹೆಂಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ನನ್ನ PG vlog ಇವತ್ತು. PG ಅಂದರೆ ಸಿಂಗಾಪುರಲ್ಲಿ PG ನೋಡಿ ಎಷ್ಟು ವರ್ಷದಿಂದ ಏನೇನಾಗಿದೆ ಅಂತ, ಇಲ್ಲಿ ಯುದ್ಧ ಆಗಿರೋದು, ಇದ್ರ ಬಗ್ಗೆ ಹಿಸ್ಟ್ರಿ ಕೂಡ ಕೊಟ್ಟಿದ್ದಾರೆ. ಸಿಂಗಾಪುರ ತುಂಬ ಚಿಕ್ಕ ಸಿಟಿ, ಆದರೂ ಕೂಡ ತುಂಬ ಫಾಸ್ಟ್ ಫಾಸ್ಟಾಗಿ ಎಲ್ಲರೂ ಇಲ್ಲಿ ಇದು ಮಾಡ್ತಾರೆ. ಇಲ್ಲಿ ನೋಡಿ ಹೆಂಗಿದೆ ಇದು. ಈ ಕಡೆಯಿಂದ ವಿಂಡೋ ಓಪನ್ ಆಗಿ ಏರ್ ಬರಲಿ ಅಂತ ಅಂದ್ಬಿಟ್ಟು ಅಲ್ಲೊಂದು ಮನೆ ಚೆನ್ನಾಗಿದೆ. ಇಲ್ಲಿ ವಿಂಡೋ ಆಗಿರೋದ್ರಿಂದ ಫುಲ್ಲು ಇನ್ನು ಮೇಲ್ಗಡೆ ಕೂಡ ಇದೆ. ಇವಾಗ ನಾನು ಕೆಳಗಡೆ ಹೋಗ್ತೀನಿ. ನಮಗೆ ಬ್ರೇಕ್ಫಾಸ್ಟ್ ಯಾವಾಗಲೂ ಬ್ರೆಡ್ಡು, ಜಾಮು, ಮತ್ತು ಅದು ನಾವು ತಿಂದೇ ಇರೋದು, ಬೆಂಗಳೂರಲ್ಲಿ ತಿಂದೇ ಇರೋ ಅಂಥದ್ದೇ ಕೊಡ್ತಾರೆ. ಅದನ್ನೇ ತಿನ್ಕೊಂಡು ಮತ್ತೇನಾದ್ರು ಊಟ ನಾವು ಹೊರಗಡೆ ಮಾಡ್ಕೋಬೇಕು. ಅದಕ್ಕೆ ಚಾರ್ಜ್ ಇಲ್ಲೆಲ್ಲ ಡಾಲರ್ಸ್ ಲೆಕ್ಕ. ನಮ್ಮ Indian dollars to Singapore dollar ₹65 ಇದೆ, 62, ₹65 ಇದೆ. ಹಂಗಿರೋದ್ರಿಂದ ನಾವು ₹1, ಇವ್ರು $1 ಅಲ್ಲಿ 65, ಇಲ್ಲಿ ಡಾಲರ್ ಲೆಕ್ಕ. ಇಲ್ಲಿ ಹಿಂದೆಗಡೆ ಫ್ರಂಟ್ ರಿಸೆಪ್ಷನು. ಇಲ್ಲಿ ತುಂಬ ಜನ ಇದ್ದಾರೆ, ಎಲ್ಲರೂ ಊಟ ಮಾಡ್ತಾ ಇರ್ತಾರೆ, ತಿಂಡಿ ತಿಂತಾ ಇದ್ದಾರೆ, ಎಲ್ಲ ಇದು ಮಾಡ್ತಾರೆ. ನಾವೆಲ್ಲ ಇದು ಮಾಡೋದು.
ಇಲ್ಲಿ ನಾವು ಆಟ ಆಡೋಕ್ಕೆ ಗೇಮ್ಸ್ ಕೂಡ ಇದೆ ಒಳಗಡೆ. ಮತ್ತು ಫೋನ್ ಬೂತ್, ಹಳೆ ಕಾಲದಲ್ಲಿ ಮಾಡ್ತೀವಲ್ಲ ಆ ಥರ ಫೋನ್ ಬೂತ್ ಕೂಡ ಇದೆ. ನಾವು ಬೇಕು ಅಂದರೆ ಲೋಕಲಲ್ಲಿ ಫೋನ್ ಮಾಡ್ಕೊಬೋದು. ಕಾಯಿನ್ಸ್ ಹಾಕಬೇಕು ಅನಿಸುತ್ತೆ ಅದಕ್ಕೂ ಕೂಡ. ಮತ್ತು ಬುಕ್ಸ್ ಎಲ್ಲ ಇದೆ, ಯಾರಾದರೂ ಓದೋದಾದರೆ ಓದ್ಬೋದು. ಈ ಥರ ಇಂಟೀರಿಯರ್ ಕೂಡ ಚೆನ್ನಾಗಿದೆ. ಈಗ ನಾನು ಎಂಟ್ರಿ ತಗೊತೀನಿ, ಎಕ್ಸಿಟ್. ನಾನು ಇಲ್ಲಿ ಮ್ಯಾಪ್ ಆಫ್ ಜೋಯ್ಚಾಟ್ ಈ ರೋಡೊಂದು ಮ್ಯಾಪ್ ಇದೆ, ಮತ್ತು ಸಿಂಗಾಪುರ್ ಮ್ಯಾಪ್ ಇದೆ. ಅಟ್ಲೀಸ್ಟು ಇಲ್ಲಿ ನಾನು ಸಿಮ್ ಕೂಡ ತಗೊಂಡಿಲ್ಲ. ಸೊ ಅದಕ್ಕೋಸ್ಕರ ನಾನು ಸಿಮ್ ತಗೊಳ್ದೇ ಇರೋ ಕಾರಣಕ್ಕೆ ಅದು ಯೂಸ್ ಮಾಡಬೇಕು. Map of Singapore. So ಇಲ್ಲೂ ಕೂಡ ಡೋರ್ ಲಾಕ್, ಇಲ್ಲಿ ಕೂಡ ಡೋರ್ ಲಾಕ್ ಇದೆ. ಮತ್ತು ಯಾರಾದರೂ ಲೆಟರ್ಸ್ ಹಾಕಬೇಕು, ಏನಾದರೂ ಕಳಿಸ್ಬೇಕು ಅಂದರೆ ಇಲ್ಲಿ ಹಾಕಬೇಕು. ಮತ್ತು ನಮ್ಮ ಏರಿಯಾ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಸದ್ಯಕ್ಕೆ ನಾನು ಇರೋದೇ ಏರಿಯಾ ಎಲ್ಲ ಕ್ಲಾಸ್ ಆಗಿದೆ. ಇಲ್ಲಿ ಕಾರ್ನರ್ ಒಂದು ಜೋಯ್ಚಾಟ್ ರೋಡಲ್ಲಿ ಸೂಪರ್ ಆಗಿರೋ ಇದಿದೆ. ಈಗ ನಾನು ನಡ್ಕೊಂಡು ಹೋಗಬೇಕು. ಎಲ್ಲಿಗೆ ನಡ್ಕೊಂಡು ಹೋಗಬೇಕು ಅಂತಂದರೆ ಒಂದು ಲೊಕೇಶನ್ನು ಲಿಟಲ್ ಇಂಡಿಯಾಗೆ ಹೋಗಬೇಕು ಅಂತಂದರೆ ಒಂದು ಬಸ್ ರೂಟ್ ಬರುತ್ತೆ. ಆ ಬಸ್ ರೂಟಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀನಿ. ಇದೆಲ್ಲ ನಾನು ಹೋಗ್ಬೇಕಾಗಿರೋ ರೋಡು. ಒಂದು ಸ್ವಲ್ಪ ದಿನ ವಾಕ್ ವಾಕ್ ಮಾಡ್ಕೊಂಡು ಹೋಗಬೇಕು. ವಾಕ್ ಮಾಡ್ಕೊಂಡು ಹೋಗ್ತಾ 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 ನನಗೆ ಲೋಕಲ್ಲು ಹೇಗಿರ್ತಾರೆ, ಏನು ಮಾಡ್ತಾ ಇರ್ತಾರೆ ಅದೆಲ್ಲ ನೋಡ್ತಾ ಇರ್ತೀನಿ. ಸೊ ನೆನ್ನೆ ರಾತ್ರಿ ಒಂದು ಸ್ವಲ್ಪ ವಾಕ್ ಹೋಗಿದ್ದೆ. ಅಂದರೆ 6 ಓ ಕ್ಲಾಕ್ ಮೊದಲೇ ವಾಕ್ ಹೋಗ್ತೀನಿ, ಇಲ್ಲ ಅಂತಂದರೆ ನನಗೆ ಲೇಟ್ ಆಗೋದ್ರೆ ನಾನು ವಾಕ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಲಿಟಲ್ ಇಂಡಿಯಾಗೆ ಹೋಗಬೇಕು ಅಂತಂದರೆ ಬಸ್ನ ಕ್ಯಾಚ್ ಮಾಡಬೇಕು. ಹಾಗೆ ಬಸ್ ರೂಟ್ಗಳನ್ನೆಲ್ಲ ಬಸ್ ಸ್ಟ್ಯಾಂಡಲ್ಲಿ ಬರೆದಿರ್ತಾರೆ, ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲರೂ ಜಾಸ್ತಿ ಕಾರು ತುಂಬ ಜನ ಕಡಿಮೆಗೆ ಇರುತ್ತೆ. ಇನ್ನು ಕೆಲವ್ರಿಗೆ ಮಾತ್ರ ಎಲ್ಲ ಬಸ್ಸು ಮತ್ತು ಟ್ರೈನ್ ಯೂಸ್ ಮಾಡಬೇಕು. ಇಲ್ಲಿ ಥಾಯ್ಲ್ಯಾಂಡು, ಚೀನಾದು ಟೆಂಪಲ್ಸ್ ಜಾಸ್ತಿ ಇದೆ. ಇಲ್ಲಿ ನೋಡಿ, ಈ ಹೋಟೆಲ್ ಸಕ್ಕತ್ತಾಗಿದೆ ಇದು. ಇಂಡಿಯನ್ಸ್ ನಾನು ಈ ಥರ ಬಟ್ಟೆ ಹಾಕೊಂಡ್ರೆ ಇಂಡಿಯನ್ಸ್ ಬೇಗ ನನ್ನ ಕಂಡು ಹಿಡಿದು ಬಿಡ್ತಾರೆ. ಇವನು ಮುಖ ನೋಡಿದ್ರೆ ಇಂಡಿಯನ್ಸ್ ಯಾರು ಅಂತ ನಮಗೂ ಗೊತ್ತಾಗ, ಯಾಕೆಂದರೆ ನಮ್ಮ ಇಂಡಿಯನ್ಸ್ ಒಂಥರ ಇರ್ತೀವಿ, ಫಾರಿನರ್ಸ್ ಒಂಥರ ಇರ್ತಾರೆ. ನಾನು ಈ ಟೆಂಪಲ್ ಕೂಡ ಹೋಗಬೇಕು, ಈ ಟೆಂಪಲ್ನ ವ್ಲಾಗ್ ಮಾಡಬೇಕು. ನಾನು ಬರ್ತೀನಿ, ಇನ್ನೊಂದು ಸಲ ಬರ್ತೀನಿ. ಇದೆ ತಾಯ್ ಟೆಂಪಲ್ ಇದು. ಈ ಬಿಲ್ಡಿಂಗ್ ಆರ್ಕಿಟೆಕ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಅಂತಂದರೆ ಇಂಡಿಯನ್ ಆರ್ಕಿಟೆಕ್ಟು ಮತ್ತು ಇಂಗ್ಲೆಂಡು, ಜರ್ಮನಿ, ಜಪಾನು ಮತ್ತು ಚೀನಾ ಎಲ್ಲದು ಆರ್ಕಿಟೆಕ್ಟ್ ಮಿಕ್ಸ್ ಮಾಡಿ ಕೆಲವನ್ನ ಇದು ಮಾಡಿದ್ದಾರೆ. ನೋಡಿ, ಅದು ಹಳೆ ಕಾಲದಲ್ಲಿ ಇದು ಮಾಡ್ತಾ ಇದ್ದಲ್ಲ, ಬರ್ತಾ ಇದ್ರಲ್ಲ, ಅಂದರೆ ಒಂದು 80 90ಸಲ್ಲಿ ಹೇಗಿತ್ತು ಅದೇ ಥರ ಆರ್ಕಿಟೆಕ್ಟ್ ಮಾಡಿದ್ದಾರೆ. ಆರ್ಕಿಟೆಕ್ಟು ಅಂತಂದರೆ ಅಲ್ಲಿ ಆ ಥರ ಡಿಸೈನ್ಗಳನ್ನ ಕಟ್ಟಿದ್ದಾರೆ. ಇದೆಲ್ಲ ತುಂಬ ಅಂದರೆ ಒಂದು 80s 90ಸಲ್ಲಿ ಜಾಸ್ತಿ ಇರ್ತಾ ಇದ್ದೋ. ಇವಾಗಿರೋರೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು ಕಾಂಪ್ಲೆಕ್ಸ್ ಆ ಥರ ಕಟ್ತಾರಲ್ವಾ, ಹಳೇದನ್ನ ಯಾವುದನ್ನೂ ಹೊಡಿಬಾರ್ದು, ಹಾಳು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರು ಇನ್ನೂ ಅದರಲ್ಲೇ ಮೇಲ್ಗಡೆ ಮಾತ್ರ ಇದನ್ನ ಬಿಟ್ಟು ಒಳಗಡೆ ಮಾತ್ರ ಚೇಂಜ್ ಮಾಡ್ಕೊತಾ ಹೋಗ್ತಾ ಇದ್ದಾರೆ. ಹೊಡೋದ್ರೆ ಮನೆಗಳನ್ನೆಲ್ಲ ಹಳೆ ಕಾಲದ ಹೊಡೆದ್ರೆ ಮಾತ್ರ ಹೊಸದು ದೊಡ್ಡ ರೋಡ್ ಮಾಡೋಕ್ಕಾಗುತ್ತೆ, ಇದೆಲ್ಲ ಮಾಡೋಕ್ಕಾಗುತ್ತೆ ಅಂದಾರಲ್ಲ, ಅಷ್ಟು ಹೊಡೆದ್ಬಿಟ್ಟು ದೊಡ್ಡ ರೋಡ್ ಮಾಡೋದೆಲ್ಲ ಏನು ಬೇಡ. ಅಂದರೆ ಮನೆಗೆ ತುಂಬ ನಾಲ್ಕು ಜನ ಇದ್ದಾರೆ ಅಂತಂದರೆ ಒಂದೇ ಕಾರ್ ಇಟ್ಕೋಬೇಕು ಅಂತ ಅನ್ನೋದು ರೂಲ್ಸು ಇಲ್ಲೇ. ಈಸಿಯಾಗಿ ಎಲ್ಲರೂ ಜಾಸ್ತಿ ಇದು ಇಟ್ಕೊಳಕ್ಕಾಗಲ್ಲ ಕಾರ್ಸ್ ಎಲ್ಲ. ಆದ್ದರಿಂದ ತುಂಬ ಈ ಸೈಕಲ್ಲು ಇದೆಲ್ಲ ಯೂಸ್ ಮಾಡ್ತಾರೆ. ಇಂಡಿಯನ್ಸ್ ತುಂಬ ಜನ ಇದ್ದಾರೆ, ಅದು ತಮಿಳಿಯನ್ಸ್ ಅಂತೂ ತುಂಬ ಜನ ಇದ್ದಾರೆ. ನಾನಿವಾಗ ಲಿಟಲ್ ಇಂಡಿಯಾಗೆ ಬಸ್ ಕ್ಯಾಚ್ ಮಾಡ್ತಾ ಇದು 33 ಬಸ್ಸು. ಈಗ ಎಲ್ಲೆಲ್ಲಿ ಹೋದ್ರೂ ರೂಟ್ ಮ್ಯಾಪ್ ಹಾಕೊಂಡು ನಾವು ಹೋಗ್ಬೇಕು.
试一下这边。
ನಾನು ಇವಾಗ ರೂಟ್ ಮ್ಯಾಪ್ ಹಾಕೊಂಡು ಹಾಕೊಂಡು ಹೋಗ್ಬೇಕು. ಇವಾಗ ನನಗೆ ಮ್ಯಾಪ್ ಅಂತಂದರೆ ಗೂಗಲ್ ಮ್ಯಾಪ್ ಕೂಡ ನಾನು ಯೂಸ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ನಾನು ಸಿಮ್ ತಗೊಂಡಿಲ್ವಲ್ಲ, ಅದಕ್ಕೆ. ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ನಾವು ಮೆಟ್ರೋ ಕಾರ್ಡ್ ತಗೊಂಡ್ರೆ ಬರೀ ಮೆಟ್ರೋದಲ್ಲಿ ಮಾತ್ರ ಓಡಾಡಬೇಕು. ಇಲ್ಲಿ ಮೆಟ್ರೋ ಕಾರ್ಡು ತಗೊಂಡ್ರೆ ಮೆಟ್ರೋದಲ್ಲಿ ಜೊತೆಗೆ ಬಸ್ಸಲ್ಲಿ ಕೂಡ ಓಡಾಡ್ಬೋದು. ಸೊ ಇಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮ್ಮ ದುಡ್ಡೆಲ್ಲ ಕಟ್ಟಾಗ್ತಾ ಇರುತ್ತೆ. ಇದಕ್ಕೆ ರೀಚಾರ್ಜ್ ಮಾಡಿಸ್ಕೋಬೋದು. ಮತ್ತು ನಮ್ಮ ಹತ್ರ ಯಾವುದಾದ್ರೂ ಮಾಸ್ಟರ್ ಕಾರ್ಡು ಇಲ್ಲಾಂದರೆ ವೀಸಾ ಕಾರ್ಡ್ ಇದ್ದರೆ ಅದರಲ್ಲಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ಇಲ್ಲ ಆ್ಯಪಲ್ ಪೇ ಎಲ್ಲ. ಆ್ಯಕ್ಚುಲಿ ನಾನು ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ಅವೆಲ್ಲ ಮಾಡಬೇಕು ಅಂತ. ಅವೆಲ್ಲ ನಾನು ಮಾಡ್ಕೊಂಡಿಲ್ಲ. ಬಟ್ ಎಸ್ಟರ್ಡೇ ನನಗೆ ಆಸ್ಟ್ರೇಲಿಯಾ ಫ್ರೆಂಡು ಮತ್ತು ಜರ್ಮನಿ ಫ್ರೆಂಡೆಲ್ಲ ಹೇಳ್ಕೊಟ್ರು ಅಂತ. ಇವಾಗ ನಾನು ಒಬ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರನ್ನ ಕೇಳಿದೆ, ನನ್ನ ಹತ್ರ ಗೂಗಲ್ ಮ್ಯಾಪ್ ಇಲ್ಲದೆ ಇರೋದಕ್ಕೆ ಯಾರ್ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಗೂಗಲ್ ಮ್ಯಾಪ್ ಥರ ಯೂಸ್ ಮಾಡ್ಕೊತೀನಿ. ಯಾವ ಕಡೆ ಹೋಗ್ಬೇಕು ಅಂತ ಅನ್ನೋದು ಇಲ್ಲಿ ಕರೆಕ್ಟಾಗಿ ಬರ್ದಿರುತ್ತೆ, ಮತ್ತು ಲೈನ್ಗಳು ಕೂಡ ಇರುತ್ತೆ. ನಾವು ರೀಚಾರ್ಜ್ ಮಾಡ್ಕೋಬೋದು ಅಂತಂದರೆ ಇಲ್ಲೇ ರೀಚಾರ್ಜ್ ಕೂಡ ಮಾಡ್ಕೋಬೋದು. ಕ್ಯಾಶ್ ಕೂಡ ಅಕ್ಸೆಪ್ಟ್ ಆಗುತ್ತೆ. ಆದರೆ ನನ್ನ ಹತ್ರ ಕಾರ್ಡ್ ಇರೋದ್ರಿಂದ ನಾನು ಹೆಂಗೆ ಹೋಗ್ತೀನಿ ನೋಡಿ. ಇಲ್ಲಿ ಇಲ್ಲಿ no insufficient value. I have to recharge, I think so.
It must be.
ನನ್ನಲ್ಲಿ ಫಸ್ಟ್ನೇ ದಿನ ಮಾತ್ರ ರೀಚಾರ್ಜ್ ಮಾಡಿದಾಗ $10 ಅಷ್ಟೇ ಹಾಕಿದ್ದೆ. ಇವಾಗ ರೀಚಾರ್ಜ್ ಮಾಡಬೇಕು ಅಂತಂದರೆ
Okay nah.
How to recharge? I have Mastercard.
Wait. Mastercard. $10. How much? 20.
$20.
Okay, Mastercard. Okay.
Not successful.
Card.
Not successful. Not successful.
$10 again, 10, $20.
I think cannot, doesn't work your card.
Ah.
Is it a Mastercard?
Yeah, Mastercard.
The convenience fee will apply. Okay, ah.
Debit card and I see the more credit. Simple Way website. What's they selling? Menu?
Please reinsert the credit card.
They need only credit card. I have cash also.
You give cash, I better lah.
I need only $30. $5 enough?
I think you have $5. That's all you have. You have no $10.
No, I don't.
Put $5 first lah. Put $5
$1 I having extra.
No, $5 first. $5 you can get again.
$5 recharged. Okay then.
Okay, 6.50 now.
Yeah. Thank you. Thank you so much. ಇವರೇ ನನಗೆ ಹೆಲ್ಪ್ ಮಾಡ್ತಾ ಇರೋದು. ಇವಾಗ ನನ್ನ ಹತ್ರ 6.50 ಇದೆ. So I can go. ಇವಾಗ ಎಂಟ್ರಿ ಆಯಿತು. ನಾನು ಅವತ್ತಿಂದ ಇದು ಮಾಡಿರೋದಕ್ಕೆ ರೀಚಾರ್ಜೇ ಮಾಡಿರಲಿಲ್ಲ, ಖಾಲಿ ಆಗೋಗಿತ್ತು. ಇಷ್ಟು ಬೇಗ ಖಾಲಿ ಆಗುತ್ತೆ ಅಂತಲೂ ಗೊತ್ತಿರಲಿಲ್ಲ ನನಗೆ. ಎಷ್ಟೆಷ್ಟು ಕಟ್ ಆಗ್ತಾ ಇರುತ್ತೆ ಅಂತಲೂ ಗೊತ್ತಾಗಲ್ಲ. ಮತ್ತು ಇಲ್ಲಿ ಎಲ್ಲ ತಮಿಳಲ್ಲಿ ಹೇಳ್ತಾರೆ, ತಮಿಳಲ್ಲಿ ಹೇಳುತ್ತೆ. ಡೋಬಿ ಘಾಟು, ಹಾರ್ಬರ್ ಫ್ರಂಟು ಎಲ್ಲ ತಮಿಳಲ್ಲಿದೆ. ಮೆರೀನಾ ಬೇ ನಿನ್ನೆ ಹೋಗಿದ್ದೆ ನಾನು ಮೆರೀನಾ ಬೇಗೆ. ನೋಡಿ, ಲಿಫ್ಟ್ಗಳೆಲ್ಲ ಹೆಂಗಿದೆ. ಸಿಂಗಾಪುರ ಎಷ್ಟು ಅಪ್ಡೇಟ್ ಆಗಿದೆ ಅಂತ ಅಂದರೆ ಅಷ್ಟೊಂದು ಸೂಪರಾಗಿ ಅಪ್ಡೇಟ್ ಆಗಿದೆ.
You can take 8 or 10 here.
Here only.
You can take 8 or 10.
Okay.
But you stop at Promenade.
CC4, blue colour, yellow colour.
We are on yellow.
Okay.
Here.
ಹಾಂ.
You go to here, Promenade.
CC4.
CC4.
After that?
We will take number 10. You can take 8 or 10 because you stop at Promenade.
Okay.
We are going to Marina Bay.
ಹಾಂ.
So you take number 10. So if number 10, next one is what? 10 or 8?
8. Next one's 8. So you can get on the next train and then you can change to DT15.
Next one's 8, is If you want to follow us and tell you where to get off, You have to wait for
okay. ಇವಾಗ ಟ್ರೈನ್ ಒಳಗಡೆ ಬಂದಿದ್ದೀನಿ ನಾನು. ಇಲ್ಲೂ ಕೂಡ ಚೇಂಜ್ ಮಾಡಬೇಕು. DD4, DD4 ಅಂದರೆ ಲಿಟಲ್ ಇಂಡಿಯಾಗೆ ಹೋಗ್ಬೇಕು ಅಂತಂದರೆ ಒಂದು ಚೇಂಜ್ ಅಲ್ಲಿ ನೋಡಿಕೊಂಡು ಲೈನ್ ಚೇಂಜ್ ಮಾಡ್ಕೊಂಡು ಬೇರೆ ಲೈನ್ಗೆ ಹೋಗ್ಬೇಕು.
ಇಲ್ಲಿದ್ದೀನಿ ಇವಾಗ. ಲಿಟಲ್ ಇಂಡಿಯಾ ಅಂತಂದರೆ ಜಸ್ಟು ಇಲ್ಲಿಗೆ ಹೋಗ್ಬೇಕು ನಾನು. 5-5 ನಿಮಿಷಕ್ಕೆ ಬಂದ್ಬಿಟ್ಟೆ ನಾನು. ನಿನ್ನೆ ದಿನ ಏರ್ಪೋರ್ಟು ಎಕ್ಸೋ ಇಲ್ಲಿಂದ ಏರ್ಪೋರ್ಟಿಂದ ಇಲ್ಲಿಗೆ ತಗೊಂಡು ಇಲ್ಲಿಂದ ನಾನು ಪೇಲೆಯರ್ ಇಲ್ಲಿದ್ದೆ. ಇಲ್ಲಿಂದ ನಾನು ಡೋಬಿಘಾಟ್ಗೆ ಬಂದು ಇಲ್ಲಿಂದ ಇವಾಗ ಲಿಟಲ್ ಇಂಡಿಯಾಗೆ ಹೋಗ್ತಾ ಇದ್ದೀನಿ. ಪೇಲೆಯರ್ ನಾನು ಇರೋ ಏರಿಯಾ, ಈ ಏರಿಯಾದಲ್ಲಿದ್ದೀನಿ. ಏರ್ಪೋರ್ಟಿಂದ ಇಲ್ಲಿಗೆ ಬಂದೆ, ಇಲ್ಲಿ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬಂದೆ. ಇವಾಗ ಇಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಯೆಲ್ಲೋ ಕಲರ್ ಲೈನಲ್ಲಿ. ಇವಾಗ ನಾನು ಲಿಟಲ್ ಇಂಡಿಯಾ ಅಂತಂದರೆ ಈಗ ಬ್ಲೂ ಕಲರ್ ಲೈನ್ಗೆ ಹೋಗ್ಬೇಕು. ನೆಟ್ 7 ಇಲ್ಲಿ ನಾರ್ತ್ ಬ್ಲೂ ಪರ್ಪಲ್ ಲೈನ್ಗೆ ಹೋಗ್ಬೇಕು ನಾನು. ಸೊ 2 ಮಿನಿಟ್ಸಲ್ಲಿ ಒಂದು ಟ್ರೈನ್ ಬರುತ್ತೆ. ನಾನು ಬಳಸ್ಕೊಂಡು ಬಳಸ್ಕೊಂಡು ತಿರ್ಗಾ ಅಲ್ಲೇ ಬಂದಿದ್ದೀನಿ. ಇವಾಗ ಪರ್ಪಲ್ ಲೈನಿಗೆ ಬಂದಿದ್ದೀನಿ. ನೋಡಿ, ಸಿಂಗಾಪುರಲ್ಲಿ ಮೆಟ್ರೋ ಸ್ಟೇಷನ್ನೇ ಒಂಥರ ಏರ್ಪೋರ್ಟ್ ಇದ್ದಂಗಿದೆ. $1.45 ನನಗೆ ಈಗ ಚಾರ್ಜ್ ಆಗಿದ್ದು. ಒಂದೊಂದು ಕಡೆ ಒಂದೊಂದು ಥರ. ಮತ್ತು ಇಲ್ಲಿ ಫಲ್ಲ ರೋಡ್ ಅಂತ ಬೇರೆ ಇದು ಮಾಡಿದ್ದಾರೆ, ಎಮ್ಮೆ ರೋಡ್ ಅಂತ ಹಾಕೊಂಡಿದ್ದಾರೆ. ಯಾವ ಎಮ್ಮೆ ರೋಡ್ ಅಂತ ಏನು ಕಾಣಿಸ್ತು ಗೊತ್ತಾ? ಲಿಟಲ್ ಇಂಡಿಯಾ ಅಂತ ಅಂದೇಟ್ಗೆ ಇಲ್ಲಿ ಹೂವು ಸೇಲ್ ಮಾಡ್ತಾ, ಹಿಂಗೆ ಹೂವು ಸೇಲ್ ಮಾಡ್ತಾ ಇದ್ದಾರೆ ಅಂತಾರೆ. ನಮ್ಮದು ಇದು ಬಸ್ ಸ್ಟ್ಯಾಂಡಲ್ಲಿ ಇಲ್ಲಿ ದೇವಸ್ಥಾನ ಇದೆ ಅನ್ಸುತ್ತೆ, ಅದಕ್ಕೆ ಹೂವು ಸೇಲ್ ಮಾಡ್ತಾ ಇದ್ದಾರೆ ಇಲ್ಲೇನೆ. ಇವರೆಲ್ಲ ತಮಿಳ್ನಾಡವರು. ಓಕೆ, ಇದೇ ಲಿಟಲ್ ಇಂಡಿಯಾಗೆ ಬಂದಿದ್ದೀನಿ ನಾನು ಇವಾಗ. ಲಿಟಲ್ ಇಂಡಿಯಾ ಅಂತಂದರೆ ಯಾವ ಕಡೆ? ಬೊಫಲ ರೋಡ್ ಅಂತ ಇದೆ ಇಲ್ಲಿ. ಇವಾಗ ಇಲ್ಲಿ ಎಂಟ್ರಿ ಆದ ತಕ್ಷಣ ಇಲ್ಲಿ ತಮಿಳ್ನಾಡು ಕೇಳ್ತಾ ಇತ್ತು. ಒಂದು ಹೂ ಶಾಪ್ ಇದೆ. ನಮ್ಮ ಬೆಂಗಳೂರವ್ರು ಅಂದ್ರೆ ಗೊತ್ತಲ್ಲ, ಎಲ್ಲಾದ್ರೂ ಸೌತ್ ಇಂಡಿಯಾದವ್ರು ಅಂತ ಅಂದ್ರೆ ಯಾವಾಗಲೂ ದೇವಸ್ಥಾನ, ಹೂವು ಅದು ಅಂತಂದ್ರೆ ನಮ್ಮೂರು ಅಂತ ಗೊತ್ತಾಗ್ಬಿಡುತ್ತೆ. ಇವಾಗ ನಾನು ಇಲ್ಲೊಬ್ರು ಆಂಟಿ ಹತ್ರ ಬಂದಿದ್ದೀನಿ. ನಂಗೆ ತಮಿಳ್ ಕೂಡ ಗೊತ್ತಿರೋದ್ರಿಂದ ನಾನು ಆಂಟಿನ ತಮಿಳೆಲ್ಲ ಮಾತಾಡ್ತೀನಿ. ಕನ್ನಡ ಗೊತ್ತಾ ಆಂಟಿ ನಿಮಗೆ? ಕನ್ನಡ ಗೊತ್ತಿಲ್ಲ, தமிழ்ல பேசுவீங்களா? ஓகே, உங்க பேர் என்ன ஆண்டி?
என் பேர் கண்ணகி.
எங்க இருக்கீங்க இங்க சிங்கப்பூர்ல?
சிங்கப்பூர்ல.
எவ்வளவு நாள் ஆச்சு?
நான் கல்யாணம் பண்ணிட்டு வந்து 10 வருஷம் ஆகுது.
10 வருஷம் నుంచి இங்க இருக்கீங்களா? பூவெல்லாம் சேல் பண்ணிட்டு இருக்கீங்களா?
நான் சொந்தமாக பிஸ்னஸ் பண்ணிட்டு இருக்கேன்.
நீங்களா? ஓகே.
என் ஹஸ்பண்ட் வந்து கவர்மெண்ட் ஸ்டாஃபு. ஸோ நான் இந்த பிஸ்னஸை பண்ணிட்டு
நல்லா இருக்கா?
நல்லா இருக்கு, நல்லா நல்லா இருக்கு, எனக்கு பிடிச்சிருக்கு.
சிங்கப்பூர் லைஃப் என்ன மாதிரி இருக்கு? பிடிச்சிருக்கா? தஞ்சாவூர்ல அப்ப எப்போ எப்போ போவீங்களா?
ஒன் இயருக்கு ஒரு டைம் இல்லை டூ டைம் கூட போவோம்.
உங்க ரிலேட்டிவ் யாரான வந்து இங்க உங்ககிட்ட, இங்க நிறைய இந்தியன்ஸ் இருக்காங்க கேள்விப்பட்டிருக்கீங்க. அது நிறைய இந்தியன்ஸ் இருக்கா? இப்போ இந்தியன் மாதிரியே இருக்கு லிட்டல் இந்தியா.
லிட்டில் இந்தியால நம்ம ஊர் மாதிரி தான் ஒரு ஃபீலிங்.
ஆமா.
வெளிநாட்டுல இருக்க மாதிரி ஒரு ஃபீலிங் இருக்காது. இந்த இடம் வந்து எனக்கு
இல்ல, அங்கே இந்த தமிழ்நாட்டுல என்னென்ன கிடைக்கும் அதெல்லாம் இங்க கிடைக்குமா?
எல்லாம் கிடைக்கும். தமிழ்நாட்டுல கிடைக்காத பொருள் இங்க கிடைக்கும்.
அங்கே கிடைக்காத பொருளும் கூட இங்க கிடைக்கும். ಆಕ್ಚುಲಿ ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಇದು ಸಿಂಗಾಪುರ್ ತರ ಇಲ್ವಂತೆ ಅವ್ರಿಗೆ, ತಮಿಳ್ನಾಡು ತರನೇ ಇದೆಯಂತೆ. ಮತ್ತೆ ತಮಿಳ್ನಾಡಲ್ಲಿ ಏನೇನ್ ಸಿಗಲ್ಲ ಅದೆಲ್ಲ ಇಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿರೋರೆಲ್ಲ ಮತ್ತೆ ಇಂಡಿಯನ್ಸ್ ಎಲ್ಲ ತಮಿಳ್ನಾಡವ್ರು ಇರೋರೆಲ್ಲ ಇರೋದ್ರಿಂದ ಫ್ರೆಂಡ್ಸು ಫ್ಯಾಮಿಲಿ ತರ ಆಗ್ಬಿಟ್ಟಿದಾರಂತೆ. ಈ ಏರಿಯಾ ಮಾತ್ರ ಆ ತರ ಇದೆಯಲ್ಲ. Thank you so much.
ಇವರು ಫ್ಲವರ್ಸ್ ಏನೇ ಸಿಕ್ಕಿದ್ದಾರೆ. ಆಂಟಿ, இந்த ಫ್ಲವರ್ಸ್ ಎಲ್ಲ எங்கே நிಂಚು ಬರೋ என்ன மாதிரி? ஒரு நாளைக்கு வந்துடுமா? ಓ, ಫ್ಲೈಟ್ல வருமா? ಓ, ವೆರಿ ನೈಸ್. ಚೆನ್ನೈ ಇಲ್ಲಿಂದ ಬರೋ ಹೂವಗಳು ಇಲ್ಲಿ ಸಿಂಗಾಪುರಲ್ಲಿರೋ ದೇವರಿಗೆ. ಬ್ಯಾಂಗ್ಳೂರು. ನೋಡಿ ಇದು ನಮ್ಮೂರು ಬೆಂಗಳೂರು ಹೂವು ಸೇವಂತಿಗೆ, ಇದು ದೊಡ್ಡಬಳ್ಳಾಪುರ ಹೂವು, ಇದು ಯಾವುದು ಫಾರಿನ್ ಹೂವು, ಇದು ಥಾಯ್ಲ್ಯಾಂಡ್ ಹೂವು ಅಂತ ಇದು. ಬ್ಯಾಂಗ್ಳೂರು ಸೇವಂತಿಗೆ, ದೊಡ್ಡಬಳ್ಳಾಪುರ. ಚೆನ್ನೈ, ಹೌದು. ಹಾ, ಇದೊಂಥರ ಡಿಫ್ರೆಂಟ್ ಆಗಿದೆ ಚೆನ್ನೈ. ಇದು ಚೆನ್ನೈ. ಓಕೆ. ಮಲ್ಲಿಗೆ ಹೂ, ಮಲ್ಲಿಗೆ ಹೂ.
சென்னையிலேருந்து மேக் பண்ணி வருது.
ಓ, ಸೂಪರ್ ಆಂಟಿ. ಓಕೆ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. All the best. Friends, ನಮ್ಮ ಇಂಡಿಯಾದವರು ನಮ್ಮವರು ಅಂತಂದ್ರೆ ಯಾವಾಗ ಹೇಳ್ಬೇಕು. ಇವ್ರು ಕುಡಿತಾರೋ ಟೀನ ನನಗೂ ಕೊಟ್ಟಿದ್ದಾರೆ. ಎಷ್ಟೊಂದು ಖುಷಿ ಆಗ್ತಾ ಇದೆ ನನಗೆ. ಟೀ ಅಂದರೆ ತುಂಬ ಇಷ್ಟ. ನಾನು ಪೌಡರ್ ಹಾಲು ಕುಡ್ದು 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 ಬೇಜಾರಾಗ್ಬಿಟ್ಟಿತ್ತು. ಇವರು ಹಾಲಲ್ಲಿ ಟೀ ಮಾಡಿಬಿಟ್ಟು ಅದು ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಒಂಥರ ಕಣ್ಣಲ್ಲಿ ತುಂಬಿ ಪ್ರೀತಿ ಬರ್ತಾ ಇದೆ. ಅಷ್ಟೊಂದು ಖುಷಿ ಆಗ್ತಾ ಇದೆ ನನಗೆ. ಅದಕ್ಕೆ ಯಾವಾಗಲೂ ನಮ್ಮ ದೇಶದವರು ಅಂತಂದರೆ ಅವ್ರಿಗೆ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಶೇರ್ ಮಾಡಿಕೊಂಡು ತಿಂತಾರೆ, ಕುಡಿತಾರಲ್ವ, ಅದು ತುಂಬ ಖುಷಿ ಆಯಿತು ನನಗೆ. Thank you so much. ಇಂಡಿಯಾದಲ್ಲಿ ಸಿಗೋ ಮಶ್ರೂಮು ಏನೇನೋ ಏನು ಸಿಗುತ್ತೆ ಅವೆಲ್ಲ ತಂದು ಆಂಟಿ ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ವೆಜಿಟೇಬಲ್ಸು ಮತ್ತು ದೇವ್ರಿಗೆ ಇಷ್ಟ ಆಗೋದು ನೋಡಿ, ನೀಮು ಅಂದರೆ ಬೇವಿನ ಸೊಪ್ಪು ಅಲ್ಲಿ ಇಂಡಿಯಾದಲ್ಲಿ ಮಾತ್ರ ಸಿಗುತ್ತೆ ಅಂದ್ಕೊಂಡ್ರೆ, ಅಲ್ಲಿ ಸಿಗೋ ಬೇವಿನ ಸೊಪ್ಪು ಇಲ್ಲಿ ಎಷ್ಟು ಒಂಥರ ಚಿನ್ನದ ಬೆಲೆ ಇರುತ್ತೆ. ಇಲ್ಲಿ ಇದು ಮಾಡಿದ್ರೆ ತರಕಾರಿ, ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ ಇಲ್ಲಿ, ಆರಾಮಾಗೆ ತಗೋಬೋದು. ಆಂಟಿ ನಾನು ಇಂಟರ್ವ್ಯೂ ಮಾಡಿದ್ಮೇಲೆ ಟೀ ಕೂಡ ಕೊಟ್ಟರು. ಟೀ ಅಂತಂದ್ರೆ ನಾನು ಇಲ್ಲಿ ಹಾಸ್ಟೆಲಲ್ಲೆಲ್ಲ ಪೌಡರ್ ಟೀ ಕುಡ್ದು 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 ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಹಾಲೊಳಗಡೆ ಟೀ ಮಾಡೋದು ಅದು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ, ಸೌತ್ ಇಂಡಿಯಾದಲ್ಲಿ ಮಾತ್ರ ಹಾಲಲ್ಲಿ ಟೀ ಮಾಡೋದು. ಇಲ್ಲೆಲ್ಲ ಹಾಲಲ್ಲಿ ಟೀ ಮಾಡಲ್ಲ ಅಲ್ಲ aunty? Only powder tea, powder.
Fresh Paul, this one.
Fresh பால் அதுதான் சொல்லிட்டு இருக்கேன் ಕನ್ನಡಲ್ಲೇ. ಏನ ಅಂದ ರಿಯಲ್ ಆಗಿರೋ ನಮ್ಮ ಹಾಲ್ ಕರ್ದ್ಬಿಟ್ಟು ಅಲ್ಲಿ ತಗೊಂಡ್ ಬಂದು ಅದನ್ನ ಮಾಡ್ತಾರೆ. ಇಲ್ಲಿರೋ ಹಾಸ್ಟೆಲ್ಗಳೆಲ್ಲ ಪೌಡರ್ ಎಲ್ಲ ಹಾಲ್ ಮಾಡಿ ಟೀ ಕೊಟ್ಟಿದ್ದು ಕುಡ್ದು ಕುಡ್ದು ಬೇಜಾರಾಗಿತ್ತು. Aunty, thank you so much, thank you so much.